ನವೆಂಬರ್ 8 ಅಥವಾ 15ರಂದು ಪಿಲಿಕುಳದಲ್ಲಿ ಸರ್ಕಾರಿ ಕಂಬಳ ನಡೆಯಲಿರುವುದಾಗಿ ಜಿಲ್ಲಾಧಿಕಾರಿ ಮುಲ್ಲೆ ಮುಗಿಲನ್ ತಿಳಿಸಿದ್ದಾರೆ. ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಅವರು, ಈ ಬಾರಿ ಕಂಬಳವನ್ನ ತುಳು ಹಬ್ಬದ ರೀತಿಯಲ್ಲಿ ಆಚರಿಸಲು ತೀರ್ಮಾನಿಸಿದ್ದಾಗಿ ತಿಳಿಸಿದ್ದಾರೆ. ಈ ಬಗ್ಗೆ ಜಿಲ್ಲಾ ಉಸ್ತುವಾರಿ ಸಚಿವರ ಜೊತೆ ಸಭೆ ನಡೆಸಲಿದ್ದು, ಕಂಬಳದ ರೂಪುರೇಷೆಗಳ ಬಗ್ಗೆ ಚರ್ಚೆ ನಡೆಸುವುದಾಗಿ ತಿಳಿಸಿದ್ದಾರೆ. ಪಿಲಿಕುಳದ ಗುತ್ತಿನ ಮನೆಯ ಮುಂಭಾಗದ ಗದ್ದೆಯಲ್ಲಿ ನಡೆಯುತ್ತಿದ್ದ ಸರ್ಕಾರಿ ಕಂಬಳ ಹಲವು ವರ್ಷಗಳ ಹಿಂದೆ ನಿಂತು ಹೋಗಿತ್ತು. ಬಳಿಕ ಕಂಬಳ ಆಯೋಜಿಸುವ ಬಗ್ಗೆ ಜನಪ್ರತಿನಿಧಿಗಳಾಗಲಿ ಜಿಲ್ಲಾಡಳಿತವಾಗಲಿ ಮನಸ್ಸು ಮಾಡಿರಲಿಲ್ಲ. ಆದರೆ ಇದೀಗ ಪಿಲಿಕುಳದ ಸರ್ಕಾರಿ ಕಂಬಳವನ್ನ ಮತ್ತೆ ಆಯೋಜಿಸಲು ಜಿಲ್ಲಾಧಿಕಾರಿ ಮುಲ್ಲೆ ಮುಗಿಲನವರು ತೀರ್ಮಾನಿಸಿದ್ದಾರೆ. ಈ ಬಗ್ಗೆ ಕಂಬಳ ಸಮಿತಿಗೂ ಮಾಹಿತಿಯನ್ನ ನೀಡಲಾಗಿದ್ದು, ಸಮಿತಿಯ ಕಂಬಳ ಪಟ್ಟಿಯಲ್ಲಿ ಪಿಲಿಕುಳ ಕಂಬಳ ಸೇರ್ಪಡೆಗೊಂಡಿದೆ.
ಕಂಬಳ ಸಮಿತಿಯ ಸ್ಕೆಡ್ಯೂಲಲ್ಲಿ ಹಾಕ್ಕೊಂಡಿದ್ದಾರೆ. ಹಿಂದೇನೂ ಆಯ್ತಂತಲ್ಲ, 12-13 ವರ್ಷ ಮುಂಚೆ. ಅದನ್ನು ನಾವು ಸ್ವಲ್ಪ ವಿಸ್ತಾರವಾಗಿ ಒಂದು ತುಳು ಉತ್ಸವ ರೀತಿಯಲ್ಲಿ ಅದರಲ್ಲಿ ಮಾಡಲಿಕ್ಕೆ ಇದನ್ನು ಮಾಡ್ತಾಯಿದ್ದೇವೆ. 2ನೇ ತಾರೀಕು ಬೆಂಗಳೂರಲ್ಲೂ ಮೀಟಿಂಗ್ ಇದೆ. ಅಲ್ಲಿ ಅದನ್ನು ಚರ್ಚೆ ಮಾಡಿಬಿಟ್ಟು I will give a specific this thing. But November 9th or 15th, 2 ವಾರ, November 8th and 15th, either on 8th or on 15th, ಆ 2 ವಾರದಲ್ಲಿ ಒಂದು ವಾರದ ಪಿಲಿಕುಳ ಕಂಬಳ ಅಂತೂ 100% ಆಗ್ತದೆ.